ನಮಸ್ಕಾರ ಸ್ನೇಹಿತರೆ, ಜ್ಯೇಷ್ಠ ನಕ್ಷತ್ರವು 27 ನಕ್ಷತ್ರಗಳ ಪೈಕಿ 18ನೆಯ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದಲ್ಲಿ ಸುರುಳಿಯ ಆಕಾರವನ್ನು ತೋರಿಸುವ 3 ನಕ್ಷತ್ರಗಳಿವೆ. ಹಾಗಾಗಿ ಇದು ಕುತ್ತಿಗೆಗೆ ಹಾಕಿಕೊಂಡ ಪೆಂಡೆಂಟ್ನಂತೆಯೂ ಕಾಣುತ್ತದೆ ಮತ್ತು ಇದು ವೃಶ್ಚಿಕ ರಾಶಿಯಡಿಗೆ ಬರುತ್ತದೆ. ಇಂದ್ರ ಈ ನಕ್ಷತ್ರದ ಅಧಿಪತಿಯಾಗಿರುತ್ತಾನೆ. ದೇವತೆಗಳ ರಾಜನಾಗಿರುವ ಇಂದ್ರನ ಕೃಪೆ ಇರುವುದರಿಂದ ನಿಮಗೆ ಧೈರ್ಯ ಮತ್ತು ದೇವರ ಪ್ರಬಲವಾದ ಆಶೀರ್ವಾದ ಇರುತ್ತದೆ. ಬುಧನು ಈ ನಕ್ಷತ್ರವನ್ನು ಆಳುತ್ತಿರುತ್ತಾನೆ. ಆದ್ದರಿಂದ ಬುಧನ ಬುದ್ಧಿವಂತಿಕೆ, ವಾಣಿಜ್ಯ ಕುಶಲತೆ, ಭಾಷಣ ಶಕ್ತಿ ಮತ್ತು ಸೂಕ್ಷ್ಮ ಪರಿಶೀಲನಾ ಗುಣಗಳು ಇವರಲ್ಲಿ ಬಲವಾಗಿ ಗೋಚರಿಸುತ್ತವೆ. ಜ್ಯೇಷ್ಠ ಎಂದರೆ ಹಿರಿಯ ಅಥವಾ ಅತ್ಯುನ್ನತ ಎಂಬ ಅರ್ಥವನ್ನು ನೀಡುತ್ತದೆ. ಈ ನಕ್ಷತ್ರವು ಮಾನ್ಯತೆ, ಗೌರವ, ಪೌರತ್ವ, ಅಧಿಕಾರ, ಜವಾಬ್ದಾರಿ ಮುಂತಾದ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಕೆಲವು ವಿದ್ವಾಂಸರು ಇದನ್ನು ಆದಿಶಕ್ತಿಯ ಕಿವಿಯೋಲೆ ಎಂದು ಪರಿಗಣಿಸುತ್ತಾರೆ. ಯೋಗಿಗಳು ಇದನ್ನು ದೇವಿಯ ಕಿವಿಗೆ ಧರಿಸುವ ಅಲಂಕಾರಕ್ಕಿಂತ ಮಿಗಿಲಾಗಿ ವಿಶ್ವಚೇತನದ ಶಕ್ತಿಯನ್ನು ಸಾರುವ ಪ್ರಭಾಮಂಡಲವೆಂದೇ ಕಂಡಿದ್ದಾರೆ. ಪುರಾಣಗಳಲ್ಲಿ ಜ್ಯೇಷ್ಠ ಎಂಬುದು ಶ್ರೇಷ್ಠತೆ, ನಾಯಕತ್ವ, ಹಿರಿಯರ ಸ್ಥಾನವನ್ನು ಸೂಚಿಸುತ್ತದೆ. ಜ್ಯೇಷ್ಠ ನಕ್ಷತ್ರವು ಗರ್ಭಕೋಶ, ಒಳಜೀರ್ಣಾಂಗ, ಲೈಂಗಿಕ ಅಂಗಗಳು ಜೊತೆಗೆ ಆಳವಾದ ಆಧ್ಯಾತ್ಮಿಕ ಶಕ್ತಿಗಳ ಮೇಲೆ ಹರಡಿರುತ್ತದೆ. ಇವುಗಳಿಗೆ ಸಂಬಂಧಿಸಿದ ಅಂಶಗಳನ್ನು ನಿಯಂತ್ರಿಸುತ್ತದೆ. ಇದರಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಸಂಕಲ್ಪ ಶಕ್ತಿ, ಹೋರಾಟ ಮನೋಭಾವ, ಮಾತಿನ ಕೌಶಲ್ಯಗಳಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಜ್ಯೇಷ್ಠ ನಕ್ಷತ್ರವು ಗಣಮೂಲ ನಕ್ಷತ್ರಗಳ ವರ್ಗದಲ್ಲಿ ಬರುತ್ತದೆ. ಈ ನಕ್ಷತ್ರದ ಜಾತಕರ ಜೀವನದಲ್ಲಿ ಬುಧನ ಚಾತುರ್ಯ ಮತ್ತು ಮಂಗಳನ ಶಕ್ತಿ ಎರಡೂ ಸೇರಿ ಪ್ರಭಾವ ಬೀರುತ್ತವೆ. ಈ ನಕ್ಷತ್ರ ಪುಂಜದಲ್ಲಿ ಮೂಲ ನಕ್ಷತ್ರ ಪುಂಜಗಳ ಪರಿಣಾಮಗಳು ಸಹ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರಲ್ಲಿ ಕೋಪ ಜಾಸ್ತಿ ಇರುತ್ತದೆ. ಇವರಲ್ಲಿ ಮಹತ್ವಾಕಾಂಕ್ಷೆಗಳು ಹೆಚ್ಚು. ಅವರು ಪ್ರದರ್ಶನ ಮಾಡಲು ಸಹ ಇಷ್ಟಪಡುತ್ತಾರೆ. ಹೋರಾಟದ ಮೂಲಕ ಇವರು ತಮಗಾಗಿ ಉತ್ತಮ ಸ್ಥಳವನ್ನು ಸಹ ಕಂಡುಕೊಳ್ಳುತ್ತಾರೆ. ಈ ನಕ್ಷತ್ರದವರಲ್ಲಿ ಲೈಂಗಿಕ ಆಸಕ್ತಿಯೂ ಹೆಚ್ಚು. ಯಾವುದೇ ವಿಷಯದ ಬಗ್ಗೆ ಸುಳ್ಳು ಹೇಳುವ ಅಥವಾ ಉತ್ಪ್ರೇಕ್ಷೆ ಮಾಡುವ ಪ್ರವೃತ್ತಿಯನ್ನು ಅವರಲ್ಲಿ ಕಾಣಬಹುದು. ಕೆಲವರಿಗೆ ತಾವು ಇರುವ ಮಟ್ಟವೇ ಸಾಕು ಎಂಬ ಭಾವನೆ ಇರುತ್ತದೆ. ಆದರೆ ಚಂದ್ರನ ಸ್ಥಾನವು ಉತ್ತಮವಾಗಿಲ್ಲದಿದ್ದರೆ ಜೀವನದಲ್ಲಿ ಅಸಮಾಧಾನವು ಮೇಲುಗೈ ಸಾಧಿಸುತ್ತದೆ. ವ್ಯಕ್ತಿಯು ಚಿಕ್ಕ ವಯಸ್ಸಿನಲ್ಲಿಯೇ ದೈಹಿಕ ಮತ್ತು ಮಾನಸಿಕ ಪ್ರಬುದ್ಧತೆಯನ್ನು ಪಡೆಯುತ್ತಾರೆ. ಅವರು ತಮ್ಮ ಜವಾಬ್ದಾರಿಗಳನ್ನು ಸಮಯಕ್ಕೆ ಮುಂಚಿತವಾಗಿ ಅರಿತುಕೊಳ್ಳುತ್ತಾರೆ. ಅವರು ದ್ವೇಷ ಮತ್ತು ಅಸೂಯೆಯ ಭಾವನೆಗಳನ್ನು ಸಹ ಹೊಂದಿರುತ್ತಾರೆ. ಅವರು ಇತರರಿಗಿಂತ ಮುಂದೆ ಬರಬೇಕೆಂಬ ಮಹದಾಸೆ ಇರುತ್ತದೆ. ಅನೇಕ ಬಾರಿ ವ್ಯಕ್ತಿಯು ಕೆಟ್ಟ ಪ್ರಭಾವಗಳಿಂದ ಹತಾಶೆಗೆ ಹೋಗಬಹುದು. ಆದ್ದರಿಂದ ಅವರು ಈ ಸಂದರ್ಭಗಳನ್ನು ತಪ್ಪಿಸಲು ಪ್ರಯತ್ನಿಸಬೇಕು. ಅವರು ಸಮಯದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಸಮಯಕ್ಕೆ ತಮ್ಮ ಕೆಲಸವನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ. ಜವಾಬ್ದಾರಿಗಳಿಗೆ ಪ್ರಾಮಾಣಿಕ ಮತ್ತು ನಿಷ್ಠಾವಂತರಾಗಿರುತ್ತಾರೆ. ಈ ವ್ಯಕ್ತಿಗಳು ಕೇವಲ ಸಾಮಾನ್ಯ ಕೆಲಸಗಳಿಗೆ ಸೀಮಿತವಾಗಿಲ್ಲ. ಅವರು ವೇಗವಾಗಿ ಕಲಿಯುವವರು. ಜೀವನದ ಕಷ್ಟಕರ ಸಂದರ್ಭಗಳನ್ನು ಬುದ್ಧಿವಂತಿಕೆಯಿಂದ ಎದುರಿಸುತ್ತಾರೆ. ಅವರ ಆತುರ ಹಾಗೂ ಅಶಾಂತ ಸ್ವಭಾವದಿಂದ ಕೆಲವೊಮ್ಮೆ ಕೆಲಸಗಳು ಸರಿಯಾಗಿ ಪೂರ್ಣಗೊಳ್ಳದೆ ಹಾಳಾಗುವ ಸಾಧ್ಯತೆ ಇದೆ. ಆದರೂ ಅವರು ನಿಶ್ಶಬ್ದವಾಗಿ ನಿಜವನ್ನು ಹೇಳುವ ನಿಷ್ಠಾವಂತರು. ಅವರ ಮಾತುಗಳಲ್ಲಿ ನೇರತೆ ಹಾಗೂ ಕೆಲವೊಮ್ಮೆ ಕಹಿತನವೂ ಇರಬಹುದು. ಇದೇ ಕಾರಣದಿಂದ ಜನರು ಇವರೊಂದಿಗೆ ಹತ್ತಿರವಾಗುವ ಮೊದಲು ಎರಡು ಬಾರಿ ಯೋಚಿಸುತ್ತಾರೆ. ಇವರ ವ್ಯಕ್ತಿತ್ವದಲ್ಲಿ ಸೌಮ್ಯತೆ ಅಥವಾ ಮಾಧುರ್ಯದ ಅಂಶ ಸ್ವಲ್ಪ ಕೊರತೆಯಾಗಿ ಕಾಣಿಸಬಹುದು. ಇವರ ವ್ಯಕ್ತಿತ್ವದ ವೈಶಿಷ್ಟ್ಯತೆಗಳ ಬಗ್ಗೆ ಹೇಳುವುದಾದರೆ, ಜ್ಯೇಷ್ಠ ನಕ್ಷತ್ರದ ವ್ಯಕ್ತಿತ್ವದಲ್ಲಿ ಆತ್ಮವಿಶ್ವಾಸ, ಕರ್ಮನಿಷ್ಠೆ ಮತ್ತು ದಿಟ್ಟ ನಿರ್ಧಾರಶೀಲತೆ ಸ್ಪಷ್ಟವಾಗಿ ಕಾಣುತ್ತದೆ. ಅವರು ಒಂದು ನಿರ್ಧಾರ ಕೈಗೊಂಡರೆ ಅದನ್ನು ಕಾರ್ಯರೂಪಕ್ಕೆ ತರುವವರೆಗೆ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ತಮ್ಮ ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮದಿಂದ ಸುತ್ತಲಿನವರ ನಂಬಿಕೆಗೆ ಪಾತ್ರರಾಗುತ್ತಾರೆ. ತಕ್ಷಣ ಗ್ರಹಿಸುವ ಬುದ್ಧಿಶಕ್ತಿ, ಸ್ಪಷ್ಟವಾದ ತಾರ್ಕಿಕ ಮನೋಭಾವ ಹಾಗೂ ವಿವರಗಳನ್ನು ಗಮನಿಸುವ ಕೌಶಲ್ಯ ಇವರನ್ನು ಯಾವುದೇ ಸವಾಲಿನ ಪರಿಸ್ಥಿತಿಯಲ್ಲಿ ಸಮರ್ಪಕ ಪರಿಹಾರ ನೀಡಬಲ್ಲವರನ್ನಾಗಿ ರೂಪಿಸುತ್ತದೆ. ಆಂತರಿಕ ಭಾವ ಜಗತ್ತು ತುಂಬ ಸಂವೇದನಾಶೀಲವಾಗಿರುವುದರಿಂದ ಇವರಲ್ಲಿ ಸ್ವಾಭಿಮಾನ, ಸ್ವಂತ ಮೌಲ್ಯಗಳ ಅರಿವು ಮತ್ತು ಅಹಂಕಾರದ ಸ್ಪಂದನೆ ಗಾಢವಾಗಿರುತ್ತದೆ. ಕೋಪ ತೀವ್ರವಾದರೂ ಅತಿ ಶೀಘ್ರದಲ್ಲಿಯೇ ಶಾಂತವಾಗುವ ಗುಣ ಇವರದು. ನೇರವಾಗಿ ಮಾತನಾಡುವ ಹವ್ಯಾಸವು ಕೆಲವೊಮ್ಮೆ ಕಹಿ ಮಾತಾಗಿ ತೋರಿ ಸ್ನೇಹ ಸಂಬಂಧಗಳಿಗೆ ಸವಾಲು ತರುತ್ತದೆ. ಅವರು ಮುನ್ನಡೆಯುವ ಸಾಮರ್ಥ್ಯ ಹೊಂದಿದ್ದರೂ ಅತಿಯಾದ ಒತ್ತಡದ ಪರಿಸ್ಥಿತಿಯಲ್ಲಿ ದೇಹ ಮತ್ತು ಮನಸ್ಸು ಎರಡರ ಮೇಲೂ ಆಯಾಸದ ಪರಿಣಾಮ ಕಂಡುಬರಬಹುದು. ಇವರು ಕೆಲವೊಮ್ಮೆ ತಮ್ಮನ್ನು ಇತರರೊಂದಿಗೆ ಹೋಲಿಸಿ ಅಸಮಾಧಾನಕ್ಕೆ ಒಳಗಾಗಬಹುದು. ಆದರೆ ಆತ್ಮಚಿಂತನೆ ಹಾಗೂ ಧ್ಯಾನ ಅಭ್ಯಾಸದಿಂದ ಅದನ್ನು ಸುಲಭವಾಗಿ ಶಮನಗೊಳಿಸಬಹುದು. ಇವರ ಕುಟುಂಬ ಮತ್ತು ಸಂಬಂಧಗಳ ಬಗ್ಗೆ ಹೇಳುವುದಾದರೆ, ಜ್ಯೇಷ್ಠ ನಕ್ಷತ್ರದವರ ಕುಟುಂಬ ಜೀವನದಲ್ಲಿ ಪ್ರೀತಿ ಹಾಗೂ ಸಂಸಾರದ ಏಕತೆಯನ್ನು ಬಯಸಿದರೂ ಪ್ರಾರಂಭಿಕ ಜೀವನದಲ್ಲಿ ತಾಯಿಯ ಅನುಕಂಪ ಅಥವಾ ಸಹೋದರರ ಬೆಂಬಲ ಸಂಪೂರ್ಣವಾಗಿ ದೊರಕದ ಕ್ಷಣಗಳು ಇವರ ಮನಸ್ಸಿನ ಮೇಲೆ ಗುರುತು ಮೂಡಿಸಬಹುದು. ಕುಟುಂಬದವರಲ್ಲಿ ಕೆಲವರು ಇವರ ತೀಕ್ಷ್ಣ ಮಾತುಗಳಿಂದ ದೂರವಾಗಬಹುದು. ಆದರೂ ಅವರು ಕುಟುಂಬಕ್ಕೆ ಬದ್ಧರಾಗಿದ್ದು ಜವಾಬ್ದಾರಿಯನ್ನು ಹೊತ್ತೊಯ್ಯಲು ಸಿದ್ಧರಾಗಿರುತ್ತಾರೆ. ಜೀವನ ಸಂಗಾತಿಯ ಒತ್ತಡವು ಇವರ ಮೇಲೆ ಹೆಚ್ಚು ಇರುತ್ತದೆ. ವಿವಾಹ ಜೀವನದಲ್ಲಿ ಸಂಗಾತಿ ಸ್ವಲ್ಪ ಪ್ರಾಬಲ್ಯ ತೋರಬಹುದು. ಆದರೆ ಆ ಪ್ರಾಬಲ್ಯವು ರಕ್ಷಣಾ ಭಾವದಿಂದಲೇ ಇರುತ್ತದೆ. ದಂಪತಿಗಳು ಪರಸ್ಪರ ನಂಬಿಕೆ, ಸಹನೆ ಮತ್ತು ಬಾಂಧವ್ಯವನ್ನು ಬೆಳೆಸಿದರೆ ದಾಂಪತ್ಯ ಜೀವನ ಶಾಂತವಾಗಿರುತ್ತದೆ. ಕೆಲವರಿಗೆ ಮಕ್ಕಳ ಸಂತೋಷ ತಡವಾಗಿ ದೊರೆಯಬಹುದು. ಆದರೆ ಬಂದ ಬಳಿಕ ಮಕ್ಕಳು ಇವರ ಜೀವನಕ್ಕೆ ಆನಂದ ತರುತ್ತಾರೆ. ಅತ್ತೆಯ ಮನೆಯವರಿಂದ ಒತ್ತಡಗಳು ಎದುರಾದರೂ ವಿವೇಕ ಬುದ್ಧಿಯಿಂದ ನಿರ್ವಹಿಸುವ ಗುಣ ಇವರಲ್ಲಿ ಇದೆ. ಸ್ನೇಹ ಸಂಬಂಧಗಳಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಇವರ ಗುರುತು. ಆದರೆ ಕೋಪ, ಅಹಂಕಾರ ನಿಯಂತ್ರಣದ ಅವಶ್ಯಕತೆ ಇದೆ. ತಮ್ಮ ಕುಟುಂಬದ ಸುರಕ್ಷತೆ, ಸಮೃದ್ಧಿ ಹಾಗೂ ಗೌರವ ಕಾಪಾಡಲು ಇವರ ಶ್ರಮ ನಿರಂತರವಾಗಿರುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಪಿತೃಪೂಜೆ, ವ್ರತಾಚರಣೆ, ದಾನ ಧರ್ಮಗಳಿಂದ ಕುಟುಂಬದಲ್ಲಿ ನೆಮ್ಮದಿ ಬೆಳೆಯುತ್ತದೆ. ಕುಟುಂಬದಲ್ಲಿ ವೈಮನಸ್ಯ ಉಂಟಾದರೂ ಧೈರ್ಯ, ಸಂಯಮ ಮತ್ತು ಸೌಮ್ಯ ಮಾತುಗಳಿಂದ ಪರಿಸ್ಥಿತಿ ಮತ್ತೆ ಶಾಂತಿಯ ಮಾರ್ಗಕ್ಕೆ ತಿರುಗುತ್ತದೆ. ಇವರ ವೃತ್ತಿ ಮತ್ತು ಆರ್ಥಿಕ ಜೀವನದ ಬಗ್ಗೆ ತಿಳಿಯುವುದಾದರೆ, ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಯು ಚಿಕ್ಕ ವಯಸ್ಸಿನಿಂದಲೇ ಸಂಪಾದಿಸಲು ಪ್ರಾರಂಭಿಸುತ್ತಾರೆ. ಮನೆಯಿಂದ ಹೊರ ಹೋಗುವ ಮೂಲಕ ಅವರು ತಮ್ಮ ಪ್ರಯತ್ನದ ಮೂಲಕ ಹಣವನ್ನು ಗಳಿಸುತ್ತಾರೆ. ಜ್ಯೇಷ್ಠ ನಕ್ಷತ್ರದವರು ನಾಯಕತ್ವ, ಶಿಸ್ತು ಮತ್ತು ನಿರ್ವಹಣಾ ಕೌಶಲ್ಯದ ಮೂಲಕ ವೃತ್ತಿ ಜೀವನದಲ್ಲಿ ಯಶಸ್ಸು ಕಾಣುತ್ತಾರೆ. ತಮ್ಮ ನಿರ್ವಹಣಾ ಕೌಶಲ್ಯ, ಯೋಜನೆ ರೂಪಿಸುವ ಸಾಮರ್ಥ್ಯ ಹಾಗೂ ಅಪಾಯದ ಸಮಯದಲ್ಲಿಯೂ ಸಮಚಿತ್ತದಿಂದ ಯೋಚಿಸುವ ಗುಣ ಇವರನ್ನು ಸೇನೆ, ಪೊಲೀಸ್ ಹಾಗೂ ವಿಪತ್ತು ನಿರ್ವಹಣೆಯಂತಹ ಹೊಣೆಗಾರಿಕೆಯಿಂದ ಕೂಡಿದ ವೃತ್ತಿಗಳತ್ತ ಮುಂದಿರುತ್ತಾರೆ. ವ್ಯಾಪಾರಿಕ ದೃಷ್ಟಿಯಿಂದ ರಿಯಲ್ ಎಸ್ಟೇಟ್, ಕಟ್ಟಡ ಗುತ್ತಿಗೆ, ಹೋಟೆಲ್ ಮತ್ತು ಪ್ರವಾಸೋದ್ಯಮ, ಲಾಜಿಸ್ಟಿಕ್ಸ್ ಹಾಗೂ ಸರಕು ಸಾಗಣೆ ಸೇವೆಗಳಲ್ಲಿ ಇವರ ಬುದ್ಧಿವಂತ ನಿರ್ವಹಣೆಯ ಮೂಲಕ ಉತ್ತಮ ಲಾಭ ಗಳಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ತಮ್ಮ ವಾಕ್ಚಾತುರ್ಯ ಮತ್ತು ಅಭಿವ್ಯಕ್ತಿ ಶಕ್ತಿಯಿಂದ ಪತ್ರಿಕಾ ಕ್ಷೇತ್ರ, ಟಿವಿ ಆಂಕರ್, ರೇಡಿಯೋ ಜಾಕಿ, ಅಭಿನಯ, ಕತೆ, ಚಿತ್ರಕಥೆ ಲೇಖನ ಅಥವಾ ವಾಚನ ಕಲೆಯಲ್ಲಿ ಗುರುತು ಮೂಡಿಸಬಹುದು. ಯಾಂತ್ರಿಕ ಬುದ್ಧಿಶಕ್ತಿ ಮತ್ತು ತಾಂತ್ರಿಕ ಚಾತುರ್ಯದಿಂದ ಇವರು ದೂರ ಸಂಪರ್ಕ ತಂತ್ರಜ್ಞಾನ, ಬಾಹ್ಯಾಕಾಶ ಸಂಪರ್ಕ ವ್ಯವಸ್ಥೆ, ಯಾಂತ್ರಿಕ ಸಾಧನಗಳ ವಿನ್ಯಾಸ ಮತ್ತು ಎಂಜಿನಿಯರಿಂಗ್ ಯೋಜನೆಗಳಲ್ಲಿ ಮಿಂಚಬಹುದು. ವೈದ್ಯಕೀಯ ವೃತ್ತಿ, ಶಸ್ತ್ರಚಿಕಿತ್ಸೆ, ಹೋಮಿಯೋಪತಿ, ಆಯುರ್ವೇದದಲ್ಲಿ ಸಮರ್ಪಕತೆ ತೋರುತ್ತಾರೆ. ತಮ್ಮ ದುಡಿಮೆ, ತಂತ್ರಜ್ಞಾನ ಅರಿವು ಮತ್ತು ವಿಶ್ಲೇಷಣಾತ್ಮಕ ಚಿಂತನೆಯಿಂದ ಇವರು ಜೀವನದಲ್ಲಿ ನಿರಂತರ ಆದಾಯ ಹಾಗೂ ಆರ್ಥಿಕ ಭದ್ರತೆಯನ್ನು ಸಾಧಿಸಬಲ್ಲರು. ವಿದೇಶಿ ಉದ್ಯೋಗ ಅಥವಾ ಹೂಡಿಕೆಗಳಿಂದ ಲಾಭ ದೊರೆಯುವ ಸಾಧ್ಯತೆ ಇರುತ್ತದೆ. ಹೂಡಿಕೆಗಳಿಗೆ ಮುನ್ನ ಯೋಚಿಸುವ ಗುಣ, ಸಂಗ್ರಹ ಮನೋಭಾವ ಹಾಗೂ ಹಣಕಾಸು ಯೋಜನೆ ಇವರ ಭವಿಷ್ಯವನ್ನು ಸುರಕ್ಷಿತಗೊಳಿಸುತ್ತದೆ. ಇತರರಿಗಿಂತ ಹೆಚ್ಚು ಪರಿಶ್ರಮ, ಸಮಯದ ಅರಿವು ಮತ್ತು ಪ್ರಾಮಾಣಿಕತೆ ಇವರಿಗೆ ಉತ್ತಮ ಹೆಸರು ತಂದುಕೊಡುತ್ತದೆ. ಸ್ವಂತ ವ್ಯವಹಾರದಲ್ಲಿ ನೈತಿಕತೆ ಹಾಗೂ ವಿಶ್ವಾಸಾರ್ಹತೆ ಇವರ ಬಲವಾಗಿದೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ನಡೆಸುವ ವ್ಯವಹಾರಗಳಿಂದ ಹೆಚ್ಚಿನ ಲಾಭ ಗಳಿಸುವ ಸಾಮರ್ಥ್ಯ ಹೊಂದಿರುವ ಅವರು ಶ್ರೇಷ್ಠ ವಹಿವಾಟುಗಾರರು ಹಾಗೂ ವಿಶ್ವಾಸಾರ್ಹ ಗುತ್ತಿಗೆದಾರರಾಗಿ ತಮ್ಮನ್ನು ಸಾಬೀತುಪಡಿಸುತ್ತಾರೆ. ಈ ನಕ್ಷತ್ರದ ಜನರು ರಾಜಪ್ರಭುತ್ವದ ಸ್ವಭಾವದವರು ಮತ್ತು ಐಷಾರಾಮಿ ಜೀವನವನ್ನು ನಡೆಸುತ್ತಾರೆ. ಇವರ ಪಾದಾಧಾರಿತ ಗುಣಲಕ್ಷಣಗಳು ಹೀಗಿರುತ್ತವೆ. ಜ್ಯೇಷ್ಠ ನಕ್ಷತ್ರವು 4 ಪಾದಗಳಲ್ಲಿ ವಿಭಜನೆಯಾಗಿದ್ದು, ಪ್ರತಿ ಪಾದವು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿವೆ. ಧನುರ್ ರಾಶಿಯ ಪ್ರಥಮ ಪಾದದವರು ಗುರುವಿನ ಕೃಪೆಯಿಂದ ಜ್ಞಾನಪರ, ಧೈರ್ಯಶಾಲಿ, ಭಾಷಣದಲ್ಲಿ ನಿಪುಣರಾಗಿದ್ದು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಸ್ವಭಾವ ಹೊಂದಿರುತ್ತಾರೆ. ಈ ಪಾದದಲ್ಲಿ ಜನಿಸಿದವರು ವಿವೇಕಶೀಲರು ಮತ್ತು ತತ್ವಚಿಂತಕರು. ದ್ವಿತೀಯ ಪಾದದಲ್ಲಿ ಮಕರ ರಾಶಿ ಮತ್ತು ಶನಿಯ ಪ್ರಭಾವದಿಂದ ವ್ಯಕ್ತಿ ಗಂಭೀರ ಚಿಂತನೆ, ಶಿಸ್ತುಬದ್ಧ ಜೀವನ, ಕೆಲಸದ ಮೇಲೆ ತೀವ್ರ ಒಲವು ಹೊಂದಿದ್ದವರಾಗಿರುತ್ತಾರೆ. ಸ್ವಭಾವದಲ್ಲಿ ಸ್ವಲ್ಪ ಕೋಪ ಮತ್ತು ಕಟ್ಟುನಿಟ್ಟಿನತನ ಇದ್ದರೂ ವೃತ್ತಿ ಜೀವನದಲ್ಲಿ ದೃಢ ಸ್ಥಾನ ಪಡೆಯಲು ಸಹಾಯವಾಗುತ್ತದೆ. ತೃತೀಯ ಪಾದದವರು ಕುಂಭರಾಶಿ. ಶನಿಯ ಪ್ರಭಾವದಿಂದ ಬುದ್ಧಿವಂತರಾಗಿದ್ದರೂ ಕೆಲವೊಮ್ಮೆ ಏರುಪೇರಿನ ಚಿಂತನೆಗಳಿಂದ ಗೊಂದಲಕ್ಕೆ ಒಳಗಾಗಬಹುದು. ಹಣದ ವ್ಯವಹಾರ, ಹೂಡಿಕೆ, ಸಾಲ ಪಾವತಿ ಮುಂತಾದ ವಿಷಯಗಳಲ್ಲಿ ಯೋಚನೆ ಇಲ್ಲದೆ ನಡೆದುಕೊಂಡರೆ ಸಮಸ್ಯೆಗಳು ಎದುರಾಗಬಹುದು. ಚತುರ್ಥ ಪಾದದಲ್ಲಿ ಜನಿಸಿದವರು ಮೀನರಾಶಿ ಮತ್ತು ಗುರುಗ್ರಹದ ಸಂಯುಕ್ತ ಪ್ರಭಾವದಿಂದ ಸಂವೇದನಾಶೀಲ, ಕಲಾತ್ಮಕ ಹಾಗೂ ಆಧ್ಯಾತ್ಮಿಕ ಆಸಕ್ತಿ ಹೊಂದಿರುತ್ತಾರೆ. ಮನಸ್ಸು ಕೆಲವೊಮ್ಮೆ ಚಂಚಲವಾಗಿ ನಿರ್ಧಾರಗಳಲ್ಲಿ ಸ್ಥಿರತೆ ಕಾಣದಿದ್ದರೂ ಹೃದಯದ ಆಳದಲ್ಲಿ ಶಾಂತಿ, ದಯೆ ಮತ್ತು ಮಾನವೀಯತೆ ತುಂಬಿರುತ್ತದೆ. ಪ್ರತಿ ಪಾದವು ವಿಭಿನ್ನ ಜೀವನ ಪಾಠ ಕಲಿಸುತ್ತದೆ. ಆದ್ದರಿಂದ ವ್ಯಕ್ತಿಯು ತನ್ನ ಪಾದದ ಸ್ವಭಾವ ತಿಳಿದು ಅದಕ್ಕೆ ಅನುಗುಣವಾಗಿ ಕ್ರಮ ಕೈಗೊಂಡರೆ ಜೀವನದಲ್ಲಿ ಸಮತೋಲನ ಸಾಧಿಸಬಹುದು. ಪಾದವಾರು ಸ್ವಭಾವ ತಿಳಿದುಕೊಳ್ಳುವುದು ಸ್ವವಿಕಾಸಕ್ಕೆ ಮಾರ್ಗದರ್ಶಕವಾಗಿದೆ. ದುರ್ಬಲತೆ ನಿರ್ವಹಣೆ, ಶಕ್ತಿ ವೃದ್ಧಿ, ಆಧ್ಯಾತ್ಮಿಕತೆ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಇವರ ಆರೋಗ್ಯದ ಸ್ಥಿತಿ ಮತ್ತು ಶಾರೀರಿಕ ಲಕ್ಷಣಗಳ ಬಗ್ಗೆ ಹೇಳುವುದಾದರೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರ ದೇಹಾಕೃತಿಯಲ್ಲಿ ಗಂಭೀರತೆ ಹಾಗೂ ಬಲಿಷ್ಠತೆಯ ಛಾಪು ಕಾಣುತ್ತದೆ. ವೃಶ್ಚಿಕ ರಾಶಿಯ ಪ್ರಭಾವದಿಂದಾಗಿ ದೇಹದಲ್ಲಿ ಉತ್ಸಾಹ, ಜ್ವಾಲೆಯಂತಹ ಶಕ್ತಿ ಮತ್ತು ಒಳಗಿನ ಜಾಗೃತಿ ಉಕ್ಕಿ ಬರುತ್ತದೆ. ಇವರ ಕಣ್ಣುಗಳು ದಿಟ್ಟವಾಗಿದ್ದು ದೃಷ್ಟಿ ತೀವ್ರವಾಗಿರುತ್ತದೆ. ಇದರಿಂದ ಅವರು ತಾವು ನಿಂತಿರುವ ಸ್ಥಳದಲ್ಲೇ ಆತ್ಮವಿಶ್ವಾಸವನ್ನು ಹೊರಹಾಕುತ್ತಾರೆ. ಕೆಲವರಲ್ಲಿ ಕತ್ತಿನ ಭಾಗ ಬಲಿಷ್ಠವಾಗಿದ್ದು ದೇಹಕಟ್ಟು ಉದ್ದ ಹಾಗೂ ಗಟ್ಟಿತನದಿಂದ ಕೂಡಿದ್ದು ತೋಳುಗಳು ದೀರ್ಘವಾಗಿದ್ದು ಮಾಂಸಖಂಡಗಳು ಸ್ಪಷ್ಟ ಕಾಣಿಸುತ್ತವೆ. ದೇಹದಲ್ಲಿ ಚುರುಕುತನ, ಚಟುವಟಿಕೆ ಮತ್ತು ಶ್ರಮ ಸಹಿಸುವ ಸಾಮರ್ಥ್ಯ ಹೆಚ್ಚಿರುತ್ತದೆ. ಅತಿಯಾದ ಉತ್ಸಾಹವು ಕೆಲವೊಮ್ಮೆ ಒತ್ತಡಕ್ಕೆ ಕಾರಣವಾದರೂ ಶಿಸ್ತಿನಿಂದಿರುವ ದೇಹದ ನಿಲುವು ಮತ್ತು ತಲೆ ಎತ್ತಿ ನಡೆಯುವ ಶೈಲಿ ಅವರಿಗೆ ವಿಶಿಷ್ಟ ಗೌರವ ತರುತ್ತದೆ. ಇವರ ನಡವಳಿಕೆಯಲ್ಲಿ ಶಕ್ತಿ ಮತ್ತು ಪ್ರಾಬಲ್ಯ ಗೋಚರಿಸುತ್ತದೆ. ಜ್ಯೇಷ್ಠ ನಕ್ಷತ್ರದವರ ದೇಹವು ಸಾಮಾನ್ಯವಾಗಿ ಬಲಿಷ್ಠವಾಗಿದ್ದರೂ ಕೆಲವು ವಿಶಿಷ್ಟ ಆರೋಗ್ಯ ಸವಾಲುಗಳು ಎದುರಾಗಬಹುದು. ಗುದದ್ವಾರ, ಜೀರ್ಣಾಂಗ, ಲೈಂಗಿಕ ಅಂಗಗಳು, ಅಂಡಾಶಯ, ಗರ್ಭಾಶಯ ಮುಂತಾದ ಭಾಗಗಳು ಈ ನಕ್ಷತ್ರದ ಪ್ರಭಾವಕ್ಕೆ ಒಳಪಟ್ಟಿರುತ್ತವೆ. ಹೊಟ್ಟೆ ಉಬ್ಬರ, ವಾಯು, ಗ್ಯಾಸ್ಟ್ರಿಕ್, ಸಂಧಿವಾತದ ಲಕ್ಷಣಗಳು ಹೆಚ್ಚಾಗಿ ಕಾಣುವ ಸಾಧ್ಯತೆ ಇರುತ್ತದೆ. ವಾತದ ಪ್ರಭಾವದಿಂದ ಶೀತ ಅಥವಾ ನಡುಕದ ಸಮಸ್ಯೆಗಳು ಉಂಟಾಗಬಹುದು. ಅತಿಯಾದ ಕೆಲಸದ ಒತ್ತಡದಿಂದ ನಿದ್ರಾಹೀನತೆ, ತಲೆನೋವು, ಕೋಪ ಹೆಚ್ಚಾಗಬಹುದು. ಆರೋಗ್ಯವನ್ನು ಕಾಪಾಡಲು ನಿಯಮಿತ ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಧ್ಯಾನ ಅತ್ಯವಶ್ಯಕ. ಸಸ್ಯಾಹಾರಿ ಆಹಾರ, ಹಸಿರು ತರಕಾರಿ, ಹಾಲು, ನಾರು ಪದಾರ್ಥಗಳ ಸೇವನೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ತೈಲ ಮಸಾಜ್, ತಂಪು ನೀರಿನ ಸ್ನಾನ, ನಡಿಗೆ ಇವು ದೇಹವನ್ನು ಸಮತೋಲನಗೊಳಿಸುತ್ತವೆ. ಶರೀರದ ಉಷ್ಣತೆಯನ್ನು ನಿಯಂತ್ರಿಸಲು ನಿಂಬೆ ರಸ, ಎಳನೀರು, ಹಸಿರು ಪಲ್ಯ ಸೇವನೆ ಸಹಕಾರಿ. ಧ್ಯಾನ ಹಾಗೂ ಮನೋವೈಜ್ಞಾನಿಕ ಸಮತೋಲನದಿಂದ ಒತ್ತಡದ ಪರಿಣಾಮವನ್ನು ತಗ್ಗಿಸಬಹುದು. ವರ್ಷಕ್ಕೆ ಒಂದು ಬಾರಿ ಆರೋಗ್ಯ ಪರೀಕ್ಷೆ, ಜೀರ್ಣಾಂಗ ತಪಾಸಣೆ ಮಾಡಿಸುವುದು ಅವಶ್ಯಕ. ಆರೋಗ್ಯದ ಮೇಲೆ ಗಮನ ಹರಿಸಿದರೆ ದೀರ್ಘಾಯುಷ್ಯ ಹಾಗೂ ಶಕ್ತಿಯುಳ್ಳ ಜೀವನ ಸಾಧ್ಯ. ದಿನನಿತ್ಯ ಅಭ್ಯಾಸಗಳು ಮತ್ತು ಬೆಳವಣಿಗೆ. ಜ್ಯೇಷ್ಠ ನಕ್ಷತ್ರದವರ ಜೀವನದಲ್ಲಿ ಶಿಸ್ತು, ನಿಯಮಿತ ದಿನಚರಿಯಿಂದ ಪ್ರಗತಿ ಸಾಧಿಸುತ್ತಾರೆ. ಬೆಳಗ್ಗೆ ದೇವರ ಸ್ಮರಣೆ, ಧ್ಯಾನ, ವ್ಯಾಯಾಮ ದೇಹ ಮತ್ತು ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಸಂಬಂಧ ನಿರ್ವಹಣೆಯಲ್ಲಿ ಕೋಪ ನಿಯಂತ್ರಣ, ಸಹನೆ ಹಾಗೂ ಮೃದುವಾಗಿ ಮಾತನಾಡುವ ಅಭ್ಯಾಸ ಮುಖ್ಯ. ಇವರ ಆಧ್ಯಾತ್ಮಿಕ ಜೀವನ ಮತ್ತು ದೋಷ ಪರಿಹಾರಗಳು. ಜ್ಯೇಷ್ಠ ನಕ್ಷತ್ರದವರು ತಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆ, ಮಂತ್ರ ಜಪ, ದಾನ ಧರ್ಮಗಳಿಂದ ಶಾಂತಿ ಪಡೆಯುತ್ತಾರೆ. ವಿಷ್ಣು ಸಹಸ್ರನಾಮ ಪಠಣ, ದುರ್ಗಾದೇವಿ ಆರಾಧನೆ, ಏಕಾದಶಿ ಉಪವಾಸ ಇವರಿಗೆ ವಿಶೇಷ ಫಲ ತರುತ್ತದೆ. ಇವರು ಓಂ ಧಾಮ್ ಜ್ಯೇಷ್ಠಾಯ ನಮಃ ಅಥವಾ ಓಂ ವಿಷ್ಣುವೇ ನಮಃ ಎಂಬ ಬೀಜ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ಮನಸ್ಸಿಗೆ ಶಾಂತಿ, ಕರ್ಮದಲ್ಲಿ ಪ್ರಗತಿ ದೊರೆಯುತ್ತದೆ. ಕೆಂಪು, ನೀಲಿ, ಹಸಿರು, ಕಪ್ಪು, ಆಕಾಶ ನೀಲಿ ಬಣ್ಣಗಳು ಇವರಿಗೆ ಶುಭಕರ. ದಾನದಲ್ಲಿ ಅನ್ನದಾನ, ಬಟ್ಟೆ, ಶಿಕ್ಷಣ ಸಹಾಯ, ವೈದ್ಯಕೀಯ ನೆರವು ಮಹತ್ವದ್ದಾಗಿರುತ್ತದೆ. ಪಿತೃಪೂಜೆ, ಪೂರ್ವಜರಿಗೆ ತರ್ಪಣ ಮಾಡುವುದರಿಂದ ಕುಟುಂಬದಲ್ಲಿ ನೆಮ್ಮದಿ ಸ್ಥಿರವಾಗುತ್ತದೆ. ತಜ್ಞರ ಸಲಹೆಯಂತೆ ಎಮರಾಲ್ಡ್ ಧರಿಸುವುದರಿಂದ ಭಾಷಣದ ಸಾಮರ್ಥ್ಯ, ಸ್ಮರಣಾಶಕ್ತಿ ಮತ್ತು ನಿರ್ಣಯ ಶಕ್ತಿ ತೀವ್ರಗೊಳ್ಳುತ್ತದೆ. ಗುರುವಾರ ಮತ್ತು ಸೋಮವಾರ ದೇವರ ಆರಾಧನೆ ಮತ್ತು ಶ್ರದ್ಧಾ ಭಕ್ತಿಯಿಂದ ಧ್ಯಾನ ಮಾಡುವುದರಿಂದ ಅಹಂಕಾರ, ಕೋಪ ಶಮನಗೊಳ್ಳುತ್ತದೆ. ಆಧ್ಯಾತ್ಮಿಕ ಕ್ರಮಗಳು ಜೀವನದ ಕಠಿಣತೆ, ಮನೋವೈಜ್ಞಾನಿಕ ಒತ್ತಡ ನಿವಾರಿಸಲು ಸಹಕಾರಿ. ಇದು ವ್ಯಕ್ತಿಯ ಒಳಗಿನ ಶಾಂತಿಯನ್ನು ಬಲಪಡಿಸುತ್ತದೆ. ಹೀಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದವರು ಪ್ರಾಮಾಣಿಕರು, ನಿರ್ಧಾರಶೀಲರು, ಹೋರಾಟಗಾರರು. ಇವರ ಜೀವನದಲ್ಲಿ ಆತ್ಮವಿಶ್ವಾಸ, ನಾಯಕತ್ವ, ಪ್ರಯತ್ನಶೀಲತೆ ಮುಖ್ಯ. ಕೆಲವೊಮ್ಮೆ ಕೋಪ, ಅಹಂಕಾರ, ಅಸೂಯೆ ಇವುಗಳಿಂದ ಸವಾಲು ಎದುರಾಗಬಹುದು. ಆತ್ಮಾವಲೋಕನ, ಧ್ಯಾನ, ಸೇವಾಭಾವ ಇವುಗಳಿಂದ ಸಮತೋಲನ ಸಾಧಿಸಿದರೆ ಜೀವನದಲ್ಲಿ ಗೌರವ, ಐಶ್ವರ್ಯ, ಸಂತೋಷ ಇವುಗಳನ್ನು ಸುಲಭವಾಗಿ ಪಡೆಯುತ್ತಾರೆ. ವಿಷ್ಣು ಸಹಸ್ರನಾಮ, ದುರ್ಗಾದೇವಿ ಆರಾಧನೆ, ದಾನ ಧರ್ಮಗಳು ಇವರಿಗೆ ಶ್ರೇಯಸ್ಸು ತರುತ್ತವೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.